Hi, hello, welcome back to Reshma Sunny YouTube channel. So ಇವಾಗ ನಾವು ಪೂಜೆಗೆ ಹೊರಟಿದ್ದೇವೆ. ಇವಾಗ ಏಯ್ಟ್ ಓ ಕ್ಲಾಕಿಗೆ ಕೊಂಕಣಿ ಮಾಸ್ ಇದೆ. ನಿನ್ನೆ ಫುಲ್ ರೌಂಡ್ ಹೊಡಿತಿದ್ದೇವೆ, ಎಲ್ಲೆಲ್ಲಿ ಏನೆಲ್ಲ ಇದೆ ಅಂತೆಲ್ಲ ನೋಡಿಕೊಂಡು ಬಂದಿದ್ದೇವೆ ಅಲ್ವಾ?
ಎಸ್ ಎಸ್ ಇವತ್ತು ಪೂಜೆ ಪೂಜೆ ಆದ್ಮೇಲೆ ಸ್ವಲ್ಪ ಹೋಲಿ ಪ್ಲೇಸ್ ಎಲ್ಲ ವಿಸಿಟ್ ಎಲ್ಲ ಮಾಡ್ಲಿಕ್ಕೆ ಉಂಟು. ಸೊ ಎಲ್ಲ ಕಡೆ ಹೋಗಿ ಪೂಜೆ ಎಲ್ಲ ಮಾಡಿ, ಒಂದು ಊಟ ಮಾಡಿ ನಾವು ಹೊರಡುದು. ಸೊ ಸ್ಟೇ ಕನೆಕ್ಟೆಡ್.
ಸೊ ಇವಾಗ ಸೊ ಇವಾಗ ನಾವು ಪೂಜೆಗೆ ಹೋಗ್ತಾ ಇದ್ದೇವೆ. ನಾನು ನಿಮಗೆ ತೋರಿಸ್ತೇನೆ Velankanni church ಒಳಗೆ ಹೇಗೆಲ್ಲ ಇರ್ತದೆ ಅಂತ ಹೇಳಿ.
ಎಸ್.
ಓಕೆ, ಯಾ. ಸೊ ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಇದು ಫುಲ್ ಹೊರಗಡೆ ನೋಡಿ ಚರ್ಚಿದ್ದು ರೋಡ್. ಸೊ ಇಲ್ಲೆಲ್ಲ ನೋಡಿ ಚಾ ಎಲ್ಲ ಮಾಡ್ತಾ ಇದ್ದಾರೆ, ಚಾ ಅಂತೆ. ಓಯ್, ಇದೆಲ್ಲ ಸರೌಂಡಿಂಗ್. ಇವರು ನೋಡಿ, ಇವರು ರಾಜುಬಾಯ್. ಸೊ ಇವಾಗ ನಾವು ಚರ್ಚ್ ಹತ್ರ ರೀಚ್ ಆಗಿದ್ದೇವೆ. ನೋಡಿ, ಚರ್ಚ್ ಅಲ್ಲಿದೆ. ಇದೆಲ್ಲ ಹೊರಗಡೆ ಸೋಡಾ ಬೇಕಾ ಎಲ್ಲ ಇದೆ, ಏನ್ ಬೇಕಿದೆ. ಇವಾಗ ಟೀ ಕುಡಿಲಿಕ್ಕೆ ಬಂದಿದ್ದಾರೆ ಟೀ ಅಂಗಡಿಗೆ. Tea boy, tea boy. So ಇಲ್ಲಿ ರಾಜುಬಾಯ್ ಮತ್ತು ಹಸ್ಬೆಂಡ್, ಹಾಗೆ ಹಸ್ಬೆಂಡ್ ಸಾರಿ ರಾಜುಬಾಯ್ನ ಅಕ್ಕಲೆ ಮಾವ, ಹ್ಮ್ ಮಾವ ಕೂಡ
ಮಾವ. ಎಂತ ನೀನು ದಾಕದ ದೀಪದಲ್ಲಿ ಕಲ್ತದ್ದು?
ಚಹಾ ಕುಡಿತಾ ಇದ್ದಾರೆ. ಹೇಗಿದೆ ಚಾ?
ನನಗೆ ಎಂತ ಪೆತ್ತದಲ್ಲಿ ಕಲ್ತು ಗೊತ್ತುಂಟು.
ಹೇಗಿದೆ ಚಾ? ಹೇಗಿದೆ ಚಾ?
ಜಸ್ಟ್ ಬಳ್ಳಿ ಫೆಂಡ್ ಫ್ಯಾಂಟಾಸ್ಟಿಕ್.
ಹ್ಮ್ ಸೊ ಹೂ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಅಂಗಡಿಗಳು ಕೂಡ ಓಪನ್ ಆಗಿದೆ, ನೀವು ನೋಡ್ಬೋದು, ಸ್ವೀಟ್ ಅಂಗಡಿ. ಸೊ ನಾವಿವಾಗ ಬೆಸಲಿಕಾ ಚರ್ಚ್ ವಿಸಿಟ್ ಮಾಡ್ತಾ ಇದ್ದೇವೆ. ನಾವು ಫಸ್ಟ್ ಇವಾಗ ಮಾರ್ನಿಂಗ್ ಸ್ಟಾರ್ ಚರ್ಚಿಗೆ. ಅಲ್ಲಿ ಏಯ್ಟ್ ಓ ಕ್ಲಾಕಿಗೆ ಪೂಜೆ ಇದೆ. ಆಮೇಲೆ ಈ ಚರ್ಚ್ ಎಲ್ಲ ವಿಸಿಟ್ ಮಾಡ್ತೇವೆ.
Sacred Heart statue ನೋಡ್ಬೋದು ನೀವು, ಎಷ್ಟು ದೊಡ್ಡದಾಗಿದೆ ಅಂತ. ಇವಾಗ ಇದೀಗ ನಾವು ಮಾರ್ನಿಂಗ್ ಸ್ಟಾರ್ ಚರ್ಚಿಗೆ ಬಂದಿದ್ದೇವೆ. ಹಾಗೆ ಸರೌಂಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಮಾರ್ನಿಂಗ್ ಸ್ಟಾರ್ ಚರ್ಚಿದು ಎಂಟ್ರೆನ್ಸ್ ನೀವು ನೋಡ್ಬೋದು. ಮಾರ್ನಿಂಗ್ ಸ್ಟಾರ್ ಚರ್ಚಿನ ಒಳಗೆ ಇರುವಂಥದ್ದು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಪೂಜೆ ಎಲ್ಲ ಆಯಿತು, ಎಲ್ಲಿತ್ತು ಪೂಜೆ. ಸೊ ಪೂಜೆ ಎಲ್ಲ ಆಯಿತು, ಇವಾಗ ನೆಕ್ಸ್ಟ್ ಚರ್ಚಿಗೆ ಹೋಗ್ತಾ ಇದ್ದೇವೆ. ಈ ಕೌಂಟ್ರಲ್ಲಿ ನಿಮಗೆ ಹೋಲಿ ವಾಟರ್ ಕೂಡ ಸಿಗ್ತದೆ. ನಾವು ಮೇನ್ ಶ್ರೈನಿಗೆ ಬಂದಿದ್ದೇವೆ. ಇದು ನೋಡ್ಬೋದು ಇದೆ. ಇವಾಗ ನಾವು ಮೇನ್ ಚರ್ಚ್ಗೆ ಬಂದಿದ್ದೇವೆ. Main church ಇಲ್ಲಿ ಒಳಗೆ ಫೋಟೋ ಆ್ಯಂಡ್ ವಿಡಿಯೋ ತೆಗಿಲಿಕ್ಕೆ ಇಲ್ಲ, ಅಲೌ ಇಲ್ಲ. ಸೊ ಇದು ಮೇನ್ ಚರ್ಚ್ ಆಗಿದೆ. ಸೊ ನಾವಿವಾಗ ಶಾಪಿಂಗ್ ಮಾಲಿಗೆ ಬಂದಿದ್ದೇವೆ ಸ್ಟ್ಯಾಚುಸ್ ತಗೊಳ್ಳಿಕ್ಕೆ. ಇಲ್ಲಿ ನೋಡ್ಬೋದು, ವೆರೈಟಿ ವೆರೈಟಿ ಸ್ಟ್ಯಾಚುಸ್ ಇದೆ. ನಿಮಗೆ ರೋಸರೀಸ್ ಬೇಕಾದ್ರೆ ಇಲ್ಲಿ ಸಿಗ್ತದೆ ನೋಡಿ. ರೋಸರೀಸ್. ದೊಡ್ಡದು ಕೂಡ ಉಂಟು ನೋಡಿ. ಎಲ್ಲ ಟೈಪ್ ರೋಸರಿ ಇದೆ ಇಲ್ಲಿ. ಸೊ ಇವಾಗ ನಾವು ಬ್ರೇಕ್ಫಾಸ್ಟಿಗೆ ಬಂದಿದ್ದೇವೆ. ಸೊ ಮಸಾಲೆ ದೋಸೆ ಆರ್ಡ್ರ್ ಮಾಡುವ ಹೇಗೆ? ಸೊ ಇಲ್ಲಿದ್ದು ಮಸಾಲೆ ದೋಸೆ ನೋಡಿ ಫ್ರೆಂಡ್ಸ್, ಮಸಾಲೆ ದೋಸೆ ಬಂತು. ಸೊ ಮಸಾಲೆ ದೋಸೆ ತಿಂತಾ ಇದ್ದೇವೆ. ಸೊ ಇವಾಗ ನಾವು ಹೊರಟಿದ್ದೇವೆ. ನಮ್ದಾಯ್ತು ಇಲ್ಲಿದ್ದು ಎಲ್ಲನೂ. ಸೊ ಇವಾಗ ನಾವು ಟ್ರೈನ್ ಆಗಿ ಹೋಗ್ತಾ ಇದ್ದೇವೆ. ಫುಲ್ ಇದ್ದಾರೆ. ಚೆಕ್ಔಟ್ ಆಗ್ತಾ ಉಂಟು, ಚೆಕ್ಔಟ್. ಇದುವೇ ಬಿಲ್ಡಿಂಗಲ್ಲಿ ನಾವು ಇರುವಂಥದ್ದು. ಸೊ ಇವಾಗ ನಾವು ಟ್ರೈನಲ್ಲಿ ಕೂತಿದ್ದೇವೆ. ಎಲ್ರು ಇದ್ದಾರೆ. ಇವಾಗ ನಾವು ಟ್ರೈನಲ್ಲಿದ್ದೇವೆ. ನೆಕ್ಸ್ಟ್ ಇವಾಗ ಟೆನ್ ತರ್ಟಿಗೆ ನಾವು ಇನ್ನೊಂದು ಟ್ರೈನ್ಗೆ ಹೋಗಬೇಕು. ಟ್ರೈನ್ ಚೇಂಜ್ ಮಾಡಲಿಕ್ಕಿದೆ ನೆಕ್ಸ್ಟ್ ಟೆನ್ ತರ್ಟಿಗೆ. ಅಷ್ಟರವರೆಗೆ ಇದೇ ಟ್ರೈನಲ್ಲಿ. ವ್ಯೂಸ್ ಚೆನ್ನಾಗಿದೆ, ನೋಡ್ಬೋದು ನೀವು. ವ್ಯೂಸ್ ಫುಲ್ ಗ್ರೀನರಿ ಚೆನ್ನಾಗಿದೆ ಅಲ್ಲ? ಸೊ ಇವಾಗ ನಾವು ಮ್ಯಾಂಗ್ಳೂರ್ ರೀಚ್ ಆಗಿದ್ದೇವೆ. ಮ್ಯಾಂಗ್ಳೂರ್ ರೀಚ್ ಆದ್ವಿ ಫ್ರೆಂಡ್ಸ್. ಮ್ಯಾಂಗ್ಳೂರ್, ಮ್ಯಾಂಗ್ಳೂರ್, ಮ್ಯಾಂಗ್ಳೂರ್. ಇಲ್ಲಿ ನೋಡಿ, ಟ್ರೋಲಿ ಬಾಯ್ ಇದ್ದಾರೆ. Trolley boy, trolley boy. Railway station.
ಸೊ ಹಾಗೆ ನಾನೊಂದು ಪುನರ್ಪುಳಿ ಜ್ಯೂಸನ್ನು ಕುಡಿದು ನಾವು ಮನೆಗೆ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye bye.